ಭಾರತದ ಸಂವಿಧಾನದ ವಿಧಿ 71, ಆರ್ಟಿಕಲ್ 71, ಪ್ರಮುಖವಾಗಿ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯವರ ಚುನಾವಣೆಗೆ ಸಂಬಂಧಿಸಿದ ವಿವಾದಗಳು ಮತ್ತು ವಿಷಯಗಳನ್ನು ನಿರ್ವಹಿಸುತ್ತದೆ. ಇದರ ಸಂಪೂರ್ಣ ವಿವರಣೆ ಮತ್ತು ಪ್ರಮುಖ ಅಂಶಗಳು ಈ ಕೆಳಗಿನಂತಿವೆ. ವಿಧಿ 71, ರಾಷ್ಟ್ರಪತಿ ಅಥವಾ ಉಪರಾಷ್ಟ್ರಪತಿಯವರ ಚುನಾವಣೆಗೆ ಸಂಬಂಧಿಸಿದ ವಿಷಯಗಳು. ಈ ವಿಧಿಯು ನಾಲ್ಕು ಪ್ರಮುಖ ಉಪಬಂಧಗಳನ್ನು, ಕ್ಲಾಸಸ್, ಒಳಗೊಂಡಿದೆ. 1. ಸುಪ್ರೀಂ ಕೋರ್ಟ್ನ ತೀರ್ಮಾನವೇ ಅಂತಿಮ. ರಾಷ್ಟ್ರಪತಿ ಅಥವಾ ಉಪರಾಷ್ಟ್ರಪತಿಯವರ ಚುನಾವಣೆಗೆ ಸಂಬಂಧಿಸಿದಂತೆ ಯಾವುದೇ ಅನುಮಾನಗಳು ಅಥವಾ ವಿವಾದಗಳು ಉಂಟಾದರೆ ಅವುಗಳನ್ನು ಭಾರತದ ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟ್ ಮಾತ್ರ ವಿಚಾರಣೆ ನಡೆಸುತ್ತದೆ ಮತ್ತು ಇತ್ಯರ್ಥಪಡಿಸುತ್ತದೆ. ಈ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ನೀಡುವ ತೀರ್ಪು ಅಂತಿಮವಾಗಿರುತ್ತದೆ. 2. ತೆಗೆದುಕೊಂಡ ನಿರ್ಧಾರಗಳು ರದ್ದಾಗುವುದಿಲ್ಲ. ಒಂದು ವೇಳೆ ರಾಷ್ಟ್ರಪತಿ ಅಥವಾ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದ ವ್ಯಕ್ತಿಯ ಚುನಾವಣೆಯನ್ನು ಸುಪ್ರೀಂ ಕೋರ್ಟ್ ಅಸಿಂಧು, ವಾಯ್ಡ್, ಇನ್ವ್ಯಾಲಿಡ್ ಎಂದು ಘೋಷಿಸಿದರೆ, ಆ ವ್ಯಕ್ತಿಯು ತೀರ್ಪು ಬರುವ ದಿನಾಂಕದವರೆಗೆ ಅಥವಾ ಅದಕ್ಕೂ ಮೊದಲು ಹುದ್ದೆಯಲ್ಲಿದ್ದು ಮಾಡಿದ ಯಾವುದೇ ಅಧಿಕೃತ ಕೆಲಸಗಳು ಅಥವಾ ನಿರ್ಧಾರಗಳು ರದ್ದಾಗುವುದಿಲ್ಲ. ಅವು ಸಿಂಧುವಾಗಿಯೇ ಉಳಿಯುತ್ತವೆ. 3. ಕಾನೂನು ರೂಪಿಸುವ ಅಧಿಕಾರ ಸಂಸತ್ತಿಗೆ ಇದೆ. ಈ ಸಂವಿಧಾನದ ಒಳಗೆ ಇದ್ದುಕೊಂಡು ರಾಷ್ಟ್ರಪತಿ ಅಥವಾ ಉಪರಾಷ್ಟ್ರಪತಿಯ ಚುನಾವಣೆಗೆ ಸಂಬಂಧಿಸಿದ ಯಾವುದೇ ವಿಷಯಗಳನ್ನು ನಿಯಂತ್ರಿಸಲು ಅಥವಾ ಬದಲಾವಣೆ ಮಾಡಲು ಸಂಸತ್ತು, ಪಾರ್ಲಿಮೆಂಟ್, ಕಾನೂನುಗಳನ್ನು ರೂಪಿಸಬಹುದು. 4. ಖಾಲಿ ಸ್ಥಾನಗಳ ಕಾರಣಕ್ಕೆ ಪ್ರಶ್ನಿಸುವಂತಿಲ್ಲ. ರಾಷ್ಟ್ರಪತಿ ಅಥವಾ ಉಪರಾಷ್ಟ್ರಪತಿಯನ್ನು ಆಯ್ಕೆ ಮಾಡುವ ಎಲೆಕ್ಟೋರಲ್ ಕಾಲೇಜ್ನಲ್ಲಿ, ಮತದಾರರ ಮಂಡಲ, ಅಂದರೆ ಎಂಪಿ ಅಥವಾ ಎಂಎಲ್ಎ ಸ್ಥಾನಗಳು, ಯಾವುದೇ ಸ್ಥಾನಗಳು ಖಾಲಿ ಇವೆ, ವೇಕೆನ್ಸೀಸ್ ಎಂಬ ಕಾರಣವನ್ನು ನೀಡಿ ಅವರ ಚುನಾವಣೆಯ ಸಿಂಧುತ್ವವನ್ನು ಪ್ರಶ್ನಿಸುವಂತಿಲ್ಲ. ಸಾರಾಂಶ: ಸರಳವಾಗಿ ಹೇಳುವುದಾದರೆ, ವಿಧಿ 71 ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಹುದ್ದೆಯ ಘನತೆಯನ್ನು ಕಾಪಾಡುತ್ತದೆ. ಚುನಾವಣಾ ತಕರಾರುಗಳನ್ನು ಇತ್ಯರ್ಥಪಡಿಸುವ ಸಂಪೂರ್ಣ ಅಧಿಕಾರವನ್ನು ಸುಪ್ರೀಂ ಕೋರ್ಟ್ಗೆ ನೀಡುತ್ತದೆ ಮತ್ತು ರಾಜಕೀಯ ಕಾರಣಗಳಿಗಾಗಿ ಅಥವಾ ಸ್ಥಾನಗಳು ಖಾಲಿ ಇರುವ ಕಾರಣಕ್ಕೆ ಚುನಾವಣೆಯನ್ನು ತಡೆಯದಂತೆ ನೋಡಿಕೊಳ್ಳುತ್ತದೆ. ನಿಮಗೆ ವಿಧಿ 72 ರಾಷ್ಟ್ರ.